ಇವತ್ತಿನ ಒಂದು ವಿಡಿಯೋದಲ್ಲಿ ಈ ದರ್ಶನ್ ಅವರ ಜಾತಕ ಯಾವ ಥರ ಇದೆ, ಅವರದ್ದು ಪ್ರೆಸೆಂಟ್ ಟೈಮ್ ಯಾವ ಥರ ಇದೆ ಅಂತ ಒಂದು ಚೆಕ್ ಮಾಡೋಣ. ಇದರಲ್ಲಿ ನಿಮಗೆ ಒಂದು ಕೆಲವರು ಜ್ಯೋತಿಷ್ಯ ಸುಳ್ಳು ಸುಳ್ಳು ಅಂತ ಹೇಳ್ತಾರೆ, ಜ್ಯೋತಿಷ್ಯ ಎಲ್ಲ ಮೂಢನಂಬಿಕೆ ಅಂತಾರೆ. ಅದು ಈಗ ಅವರು ಸಿಚುವೇಶನ್ ಮತ್ತು ಈ ಜಾತಕದಲ್ಲಿ ಆ ದಶೆ ಇದೆಯಲ್ಲ, ಅದು ಎಷ್ಟೊಂದು ಸಾಮಂಜಸ್ಯವಾಗಿದೆ ಅಂತ ನಿಮಗೆ ಈ ದರ್ಶನ್ ಅವರ ಜಾತಕದಲ್ಲಿ ಗೊತ್ತಾಗ್ತದೆ. ಇದೊಂದು ಸುಮ್ಮನೆ ಒಂದು ಕ್ಯೂರಿಯಾಸಿಟಿಗೆ ಮಾಡಿದಂಥ ವೀಡಿಯೋ ಅಷ್ಟೇ ಇದು. ಈ ಸಾಮಾನ್ಯವಾಗಿ ದರ್ಶನ್ ಜಾತಕ ನೀವು ಚೆಕ್ ಮಾಡೋದಾದರೆ ಅವರು 17 ಫೆಬ್ರವರಿ 1977ರಲ್ಲಿ ಜನಿಸಿರ್ತಾರೆ. ರಾಶಿ ಬಂದುಬಿಟ್ಟು ಅವರದ್ದು ಮಕರ ಬರ್ತದೆ. ಲಗ್ನ ಬಂದುಬಿಟ್ಟು ಶುಕ್ರನ ಲಗ್ನ, ವೃಷಭ ಲಗ್ನ ಬರುತ್ತದೆ. ಇಲ್ಲಿ ಅವ್ರದ್ದು ಜಾತಕದಲ್ಲಿ ನಾನೆಲ್ಲ ಡೀಪಾಗಿ ಹೇಳಲಿಕ್ಕೆ ಹೋಗಲ್ಲ. ಮುಖ್ಯವಾಗಿ ಗಮನಿಸಬೇಕಾದಂಥ ಒಂದು ಅಂಶ ಅಂದರೆ ಇಲ್ಲಿ ಜಾತಕದಲ್ಲಿ ಲಗ್ನಾಧಿಪತಿ ಇಲ್ಲಿ ಬಂದುಬಿಟ್ಟು ಶುಕ್ರ ಇಲ್ಲಿ ಲಗ್ನಾಧಿಪತಿ ಹಾಗೆ 11ನೇ ಮನೆಯಲ್ಲಿದ್ದಾನೆ ನೋಡಿ. ಇದು ಒಂದು ತುಂಬ ಒಂದು ಬೆಸ್ಟ್ ಇವರಿಗೆ. ಲಗ್ನಾಧಿಪತಿ ಶುಕ್ರ ಇಲ್ಲಿ ಬಂದು 11ನೇ ಮನೆಯಲ್ಲಿ ಅಂದರೆ ಲಾಭಸ್ಥಾನದಲ್ಲಿ ಉಚ್ಚನಾಗಿ ಕುಳಿತಿದ್ದಾರೆ ನೋಡಿ ಇಲ್ಲಿ. ಈ ಕಾರಣ ಅವರು ಸಿನಿಮಾ ಕ್ಷೇತ್ರದಲ್ಲಿ ತುಂಬ ಒಂದು ಸಕ್ಸಸ್ ಪಡೆದರು. ಮತ್ತು ಅವರಿಗೆ ಸ್ವಲ್ಪ ಅಂದರೆ ಈ ಶುಕ್ರದ ಕಾರಣ, ಶುಕ್ರ ಇಲ್ಲಿ ಲಾಭಸ್ಥಾನದಲ್ಲಿರೋ ಕಾರಣ ಅವರಿಗೆ ಈ ಲೇಡೀಸಿಂದ ತುಂಬ ಒಂದು ಸಹಾಯ ಸಿಕ್ಕಿತ್ತು ಅವರಿಗೆ, ಮತ್ತು ಸಿಗ್ತಾ ಇದೆ ಅಂತ ನಿಮ್ಮ ಪ್ರೆಸೆಂಟಲ್ಲಿ ಕೂಡ ನಿಮ್ಗೆ ಗಮನಿಸ್ಬೋದು. ಇಲ್ಲಿ ಲಗ್ನಾಧಿಪತಿ ಶುಕ್ರ ಲಾಭಸ್ಥಾನದಲ್ಲಿ ಉಚ್ಚನಾಗಿರೋ ಕಾರಣ ಅವರಿಗೆ ಲೈಫಲ್ಲಿ ಅವರಿಗೆ ಈ ಸ್ತ್ರೀಯರಿಂದ ಸಹಾಯ ತುಂಬ ಚೆನ್ನಾಗಿ ಸಿಗ್ತದೆ. ಇಲ್ಲಿ ಲಗ್ನಾಧಿಪತಿ ಲಾಭಸ್ಥಾನದಲ್ಲಿರೋ ಕಾರಣ ಸ್ತ್ರೀಯರಿಂದ ಅವರಿಗೆ ತುಂಬ ಒಂದು ಹೆಲ್ಪ್ ಸಿಗ್ತದೆ. ಮತ್ತು ಸ್ತ್ರೀಯರಿಗೆ ಕೂಡ ಹಾಗೆ, ಈ ಸ್ತ್ರೀಯರಿಗೆ, ಈ ಲೇಡೀಸಿಗೆ, ಇವರಿಗೆಲ್ಲ ಅವ್ರ ಮೇಲೆ ತುಂಬ ಅಟ್ರಾಕ್ಷನ್ ಜಾಸ್ತಿ ಇರ್ತದೆ ಆಟೋಮೆಟಿಕ್ಕಾಗಿ. ಯಾವಾಗ ಇಲ್ಲಿ ಲಗ್ನಾಧಿಪತಿ ಶುಕ್ರ, ಅದು ಕೂಡ ಶುಕ್ರ ಇಲ್ಲಿ ನೋಡಿ, ಶುಕ್ರ ಲಗ್ನಾಧಿಪತಿಯಾಗಿ 10ನೇ ಮನೆಯಲ್ಲಿ ಬಂದಾಗ ಅವರಿಗೆ ಈ ಸ್ತ್ರೀಯರಿಗೆ ಅವರು ಅಂದರೆ ಸ್ವಲ್ಪ ತುಂಬ ಅಟ್ರಾಕ್ಷನ್ ಇರ್ತದೆ ಅವರಿಗೆ. ಮತ್ತು ಸ್ತ್ರೀ ಹೆಲ್ಪ್ ಲೈಫ್ ಲಾಂಗು ಕೂಡ ಇಡೀ ಜೀವಮಾನದಲ್ಲಿ ಅವರಿಗೆ ಸ್ತ್ರೀಯರಿಂದ ಹೆಲ್ಪು ಖಂಡಿತ ಸಿಕ್ಕೇ ಸಿಗ್ತದೆ ಅಂತ ಹೇಳ್ಬೋದು. ನೋಡಿ ಎಷ್ಟು ಇದು ಒಂದು ಒಳ್ಳೆಯ ಯೋಗ ಅಂತ ಹೇಳ್ಬೋದು. ಲಗ್ನಾಧಿಪತಿ 11ನೇ ಮನೆಯಲ್ಲಿದ್ದಾರೆ ನೋಡಿ ಇಲ್ಲಿ ಶುಕ್ರ. ಈ ಕಾರಣ ಅವರು ಶುಕ್ರ ಉಚ್ಚನಾಗಿರುವ ಕಾರಣ, ಲಗ್ನಾಧಿಪತಿ ಉಚ್ಚನಾಗಿರೋ ಕಾರಣ ಅವರು ಸಿನಿಮಾ ಕ್ಷೇತ್ರದಲ್ಲಿ ಯಶಸ್ಸು ಪಡೆದರು. ಮತ್ತು ಕಲೆ ತುಂಬ ಒಂದು ನಟನಾ ಚಾತುರ್ಯವನ್ನು ಪಡಿತಾರೆ ಅವರು. ಸಿನಿಮಾ ಕ್ಷೇತ್ರದಲ್ಲಂತೂ ತುಂಬ ಒಂದು ಒಳ್ಳೆ ಫೇಮಸ್ ಆಗ್ತಾರೆ.
ಇದು ನೋಡು, ಲಗ್ನಾಧಿಪತಿ ಇವರ ಜಾತಕದಲ್ಲಿ ಲಗ್ನಾಧಿಪತಿ ಲಾಭಸ್ಥಾನದಲ್ಲಿರೋ ಕಾರಣ ಇವರಿಗೆ ಸಿನಿಮಾ ಕ್ಷೇತ್ರದಲ್ಲಿ ಒಳ್ಳೊಳ್ಳೆ ಹೆಸರು ಮಾಡ್ತಾರೆ, ಅವರು ಒಳ್ಳೊಳ್ಳೆ ಸಿನಿಮಾ ಕೊಡ್ತಾರೆ ಅಂತ ಹೇಳ್ಬೋದು. ಮತ್ತು ನೆಕ್ಸ್ಟ್ ನೋಡೋದಾದರೆ ಇಲ್ಲಿ ಇವರ ಜಾತಕದಲ್ಲಿ ಯೋಗಕಾರಕ ಗ್ರಹಗಳು ಒಂದು ಶುಕ್ರ, ಎರಡನೇದು ಶನಿ, ಮೂರನೇದು ಬುಧ. ಇದು ಮೂರೇ ಗ್ರಹಗಳು ಇವರಿಗೆ ಒಳ್ಳೇದು ಮಾಡುವಂಥ ಗ್ರಹಗಳು. ಆದರೆ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಲಗ್ನಾಧಿಪತಿ ಶುಕ್ರ ಒಂದು ಸಪೋರ್ಟ್ ಇದೆ ಇವರಿಗೆ. ಶನಿ ಎರಡನೇ ಗ್ರಹವಾದ ಶನಿ ಮೂರನೇ ಭಾವದಲ್ಲಿ ಏನಾಗಿದೆ ಅಂದರೆ ವಕ್ರೆಯಾಗಿದ್ದಾನೆ ನೋಡಿ. ಇಲ್ಲಿ ವಕ್ರೆಯಾಗಿದ್ದು ನಾನು ತೋರಿಸಿಲ್ಲ, ವಕ್ರೆಯಾಗಿದ್ದಾನೆ ಶನಿ. ವಕ್ರೆಯಾಗಿರೋ ಕಾರಣ ಅವರಿಗೆ ಶನಿ ಸಪೋರ್ಟ್ ಸಿಗಲ್ಲ. ಆಮೇಲೆ ಮೂರನೇ ಗ್ರಹ ಬುಧ. ಇಲ್ಲಿ ಬುಧ ಕೂಡ ಹಾಗೆ, ಬುಧ ಇಲ್ಲಿ ಯೋಗಕರ ಗ್ರಹ ಆಗಿದ್ದರೂ ಕೂಡ ಇಲ್ಲಿ ಎಷ್ಟನೇ ಮನೇಲಿದ್ದಾನೆ? 10, 9, 10, 11, 9, 10, 11, 12, ಒಂಬತ್ತನೇ ಮನೇಲಿದ್ದಾನೆ ಬುಧ. ಬುಧ ಒಂಬತ್ತನೇ ಮನೇಲಿದ್ದರೂ ಕೂಡ 1, 2, 3, 4, 5 ಶನಿ ದೃಷ್ಟಿ ಇದೆ ನೋಡಿ ಇಲ್ಲಿ. ಇವರಿಗೆ ಬುಧ ಅಂದರೆ ಇವರು ಈ ಮೀಡಿಯಾದವರಿದ್ದಾರೆ ನೋಡಿ, ಮೀಡಿಯಾದವರು ಮತ್ತು ಮೀಡಿಯಾದವ್ರ ಬಗ್ಗೆ ಇವರು ಎದುರಾಕೊಳ್ತಾರೆ. ಇವರು ಈ ಜಾತಕದಲ್ಲಿ ಜ್ಯೋತಿಷ್ಯದಲ್ಲಿ ಮೀಡಿಯಾ ಅಂತ ಹೇಳಿದ್ರೆ ಅದು ಬುಧನಿಗೆ ಸಂಬಂಧಪಟ್ಟದ್ದು. ಇವರಿಗೆ ಸಪೋರ್ಟೇ ಇರ್ತಾರೆ ಮೀಡಿಯಾ. ಆದರೆ ಇವರು ಯಾವಾಗ ಇವರಿಗೆ ಶನಿ ದಶೆ ಎಂಟರ್ ಆಗ್ತದೋ ಆವಾಗ ಅವರು ಮೀಡಿಯಾದವರು ತಿರುಗಿ ಬೀಳ್ತಾರೆ ನೋಡಿ ಇಲ್ಲಿ. ಇದು ಶನಿ, ಶನಿ ಜಾತಕದಲ್ಲಿ ವಕ್ರೆಯಾಗಿದ್ದಾನೆ. ವಕ್ರೆಯಾಗಿ ಸಪ್ತಮ ದೃಷ್ಟಿ ಡೈರೆಕ್ಟಾಗಿ ಬುಧನಿಗಿದೆ. ಆ ಕಾರಣ ಇವರು ಶನಿ ದಶೆ ಯಾವಾಗ ಎಂಟ್ರಿ ಆಗ್ತದೋ ಆವಾಗ ಇವರು, ನಾ ದಶೆ ನಿಮಗೆ ಮತ್ತೆ ಮತ್ತೆ ಹೇಳ್ತೇನೆ, ಶನಿ ದಶೆ ಯಾವಾಗ ಎಂಟ್ರಿ ಆಗ್ತದೋ ಅವರಿಗೆ ಮೀಡಿಯಾದವರೇ ಅಪೋಸಿಟ್ ಆಗ್ತಾರೆ ನೋಡಿ. ಶನಿಯ ವಕ್ರ ದೃಷ್ಟಿ ಏಳನೇ ಮನೆಯಾಗಿ ಬುಧನಿಗಿದೆ. ಇಲ್ಲಾಂದರೆ ಒಂದು ವೇಳೆ ಇದು ಶನಿಯ ದೃಷ್ಟಿ ಇಲ್ಲ ಅಂತ ಹೇಳಿದರೆ ಅವರಿಗೆ ಮೀಡಿಯಾದವರ ಸಪೋರ್ಟ್ ತುಂಬ ಸಿಗ್ತಿತ್ತು. ಯಾಕಂದರೆ ಮೀಡಿಯಾದವ್ರಿಗೆ ಸಪೋರ್ಟ್ ಇತ್ತು ಅವರಿಗೆ. ಆದರೆ ಯಾವಾಗ ಅವರಿಗೆ ಶನಿ ದಶೆ ಬರ್ತದೋ ಆ ವಕ್ರಿ ಶನಿ ತುಂಬ ಕೆಟ್ಟದ್ದು. ವಕ್ರಿ ಶನಿ ಯಾವಾಗ ಅವರಿಗೆ ಎಂಟ್ರಿ ಆಗ್ತದೋ ಆವಾಗ ಅವರಿಗೆ ಮೀಡಿಯಾದವರು ಕೂಡ ಅವರಿಗೆ ತಿರುಗಿ ಬೀಳ್ತಾರೆ. ಇವರಿಗೆ ಈ ಶನಿ ದಶೆ ಸ್ಟಾರ್ಟ್ ಆಗ್ತದಲ್ಲ, ಆವಾಗಿಂದ ಅವರಿಗೆ ಸಮಸ್ಯೆ ಸ್ಟಾರ್ಟ್ ಆಗ್ತದೆ. ಇಲ್ಲಿ ದಶೆ ಮತ್ತೆ ನೋಡೋದು ಮತ್ತೆ ತೋರಿಸ್ತೇನೆ ನಿಮಗೆ. ಮತ್ತು ಇಲ್ಲಿ ಅವರದ್ದು ಈ ಶನಿ ದಶೆಯಲ್ಲಿ ಅವರು ಜೈಲಿಗೆ ಹೋಗ್ತಾರೆ. ಇಲ್ಲಿ ನೋಡಿ ಜಾತಕದಲ್ಲಿ ಕ್ಲಿಯರ್ ಆಗಿದೆ. ಜೈಲಿಗೆ ಹೋಗಬೇಕಂದ್ರೆ ಇಲ್ಲಿ ಇದು 12ನೇ ಮನೆ, ಇದು ಲಗ್ನ, ಇದು 12ನೇ ಮನೆ, ಇದು ಜೈಲಿದು. ಇಲ್ಲಿ ರಾಹು ದೃಷ್ಟಿ ಇರಬೇಕು, ರಾಹು ಮತ್ತು ಶನಿ ದೃಷ್ಟಿ ಇರಬೇಕು. ಇಲ್ಲಿ ನೋಡಿ ರಾಹುವಿನ ಸಪ್ತಮ ದೃಷ್ಟಿ ಇದೆ ನೋಡಿ, 1 1 2 3 4 5 6 7. ಇಲ್ಲಿ ರಾಹು ದೃಷ್ಟಿ ಡೈರೆಕ್ಟಾಗಿ 7ನೇ ಮನೆಗಿದೆ.
ಇದು ಕೂಡ ಒಂದು ಜೈಲಿಗೆ ಹೋಗುವ ಯೋಗ. ಮತ್ತು ಶನಿ ದೃಷ್ಟಿ ಡೈರೆಕ್ಟಾಗಿ 10ನೇ ದೃಷ್ಟಿ 12 ಮನೆಗಿದೆ ನೋಡಿ. 1 2 3 4 5 6 7 8 9 10. ಶನಿಯ 10ನೇ ದೃಷ್ಟಿ ಕೂಡ ಇಲ್ಲಿ 12 ಮನೆ ಬೀಳ್ತದೆ. ಆ ಕಾರಣ ಯಾವಾಗ ಇಲ್ಲಿ ರಾಹು ಮತ್ತು ಶನಿಯ ದೃಷ್ಟಿ 12 ಮನೆಗೆ ಬೀಳ್ತದೆ ಆವಾಗ ಅವರು ಜೈಲಿಗೆ ಹೋಗ್ತಾರೆ. ಅಂದರೆ ನಾನಿದ್ರ ಬಗ್ಗೆ ಡೀಪಾಗಿ ಏನು ಹೇಳಲ್ಲ, ಮೇಲೆ ಮೇಲೆ ಹೇಳ್ತಿದ್ದೇನೆ. ಅಂದರೆ ಜೈಲಿಗೆ ಹೋಗಬೇಕಾದ್ರೆ ಇಲ್ಲಿ 12 ಮನೆಯಲ್ಲಿ ರಾಹು ಮತ್ತು ಶನಿ ಇರಬೇಕು. ಇಲ್ಲಿ ಎರಡು ಕಾಂಬಿನೇಷನ್ ಆಗ್ತದೆ. ರಾಹು ಸಪ್ತಮ ದೃಷ್ಟಿ 12 ಮನೆಗಿದೆ, ಶನಿಯ 10ನೇ ದೃಷ್ಟಿ ಇಲ್ಲಿ 12 ಮನೆಗಿದೆ. ಆ ಕಾರಣ ಅವರು ಜೈಲಿಗೆ ಹೋಗ್ತಾರೆ. ಮತ್ತು ಇವರಿಗೆ ಗುರು ಬಲ ತುಂಬ ಕಮ್ಮಿ ಇದೆ ನೋಡಿ. ಗುರು ಇಲ್ಲಿ 12ನೇ ಮನೆಯಲ್ಲಿದ್ದಾನೆ ನೋಡಿ. ಗುರು 12ನೇ ಮನೆಯಲ್ಲಿದ್ದರೂ ಕೂಡ ಅವರಿಗೆ ಶುಕ್ರ ಚೆನ್ನಾಗಿದೆ. ಶುಕ್ರ ಚೆನ್ನಾಗಿದ್ದರೆ ಏನೂ ಸಾಗಲ್ಲ, ಯಾಕಂದರೆ ಗುರು ಚೆನ್ನಾಗಿರಬೇಕು. ಇವರಿಗೆ ಏನಾಗಿದೆ ಅಂತ ಹೇಳಿದ್ರೆ ಗುರು ಬಲ ಇಲ್ಲ ನೋಡಿ. ಗುರು ಪ್ಲೇಸ್ಮೆಂಟ್ ಚೆನ್ನಾಗಿಲ್ಲ ನೋಡಿ. ಗುರು ಲಗ್ನದಿಂದ 12ನೇ ಮನೆಯಲ್ಲಿದ್ದಾನೆ ನೋಡಿ ಇಲ್ಲಿ. ಒಂದೊಳ್ಳೆ ಗುರು ಏನಾದರೂ ತುಂಬ ಒಂದು ಸಪೋರ್ಟಿವ್ ಆಗಿದ್ದರೆ ಅವರಿಗೆ ಖಂಡಿತ ಅವರು ಇಷ್ಟು ಕಷ್ಟ ಅನುಭವಿಸೋದಿಲ್ಲ ಇತ್ತು ನೋಡಿ. ಗುರು ಬಲ ಕಮ್ಮಿ ಇರೋ ಕಾರಣ ಅವರಿಗೆ ಅದು ಕೂಡ ಇವರಿಗೆ ಅವರ ಲೈಫಲ್ಲಿ ಅಸಫಲತೆಗೆ ಕಾರಣ ಆಗ್ತದೆ. ಮತ್ತು ನೆಕ್ಸ್ಟ್ ನೋಡೋದಾದರೆ ಇಲ್ಲಿ ಕುಜ ಕೂಡ ಮಾರಕ ಅವರಿಗೆ, ಮಂಗಳ ಕೂಡ ಮಾರಕ. ಮಂಗಳ ಅಂತ ಹೇಳಿದ್ರೆ ಅದು ಪೊಲೀಸಿಗೆ ಸಂಬಂಧಪಟ್ಟಂಥ ಗ್ರಹ. ಇಲ್ಲಿ ನೋಡಿ ಎಷ್ಟೊಂದು ನೀಟಾಗಿ ಇದು ನಿಮಗೆ ಗೊತ್ತಾಗ್ತದೆ ನೋಡಿ. ಇದು ಇಲ್ಲಿ ಬುಧ ಮೀಡಿಯಾ ಅಲ್ವಾ, ಮಂಗಳ ಅಂದರೆ ಮೀಡಿಯಾ. ಬುಧ ಮತ್ತು ಮಂಗಳ ಕೂಡ ಇವರಿಗೆ ಜೈಲಿಗೆ ಹೋಗಲ್ಲಿ ಹೆಲ್ಪ್ ಆಗ್ತಾರೆ ನೋಡಿ. ಕುಜನ ದೃಷ್ಟಿ 4ನೇ ಮನೆಗಿದೆ. 1 2 3 4. ಕುಜನ ದೃಷ್ಟಿಯಲ್ಲಿ ಡೈರೆಕ್ಟಾಗಿ ಜೈಲಿನ ಮನೆಗಿದೆ. ಆ ಕಾರಣ ಇವರಿಗೆ ಇವರದ್ದೊಂದು ಪೊಲೀಸರು ಕೂಡ ಇವರು ಜೈಲಿಗೆ ಹೋಗಲಿಕ್ಕೆ ಮುಖ್ಯ ಕಾರಣ ಆಗ್ತಾರೆ. ಇದು ನಿಮಗೆ ಒಂದು, ನಾನು ನಿಮಗೆ ಮೇಲೆ ಮೇಲೆ ಹೇಳ್ತಿದ್ದೇನೆ. ಕೆಲವರು ಈ ಜ್ಯೋತಿಷ್ಯ ಸುಳ್ಳು ಅದು ಇದು ಅಂತಾರೆ ನೋಡಿ, ಎಷ್ಟೊಂದು ನೀಟಾಗಿ ಗೊತ್ತಾಗ್ತದೆ ನೋಡಿ ಇದರಲ್ಲಿ. ಇದಕ್ಕೆ ಇವರಿಗೆ ಸಮಸ್ಯೆಗೆ ಮುಖ್ಯ ಕಾರಣ ಶನಿ. ಇವರಿಗೆ ಶನಿ ವಕ್ರೆ ಆಗಿದ್ದು ತುಂಬ ಕೆಟ್ಟದ್ದು. ಯಾವಾಗ ಅವರಿಗೆ ಶನಿ ವಕ್ರೆ ಆಗಿದ್ದು ಇಲ್ಲ ಮೂರನೇ ಮನೇಲಿ ಇರ್ತಾನೋ ಆವಾಗ ಅವರಿಗೆ ಜೈಲಿಗೆ ಹೋಗುವಂಥ ಒಂದು ಯೋಗ ಬರ್ತದೆ. ಆದರೆ ಅವರಿಗೆ ಇಲ್ಲಿ ಲಗ್ನಾಧಿಪತಿ ತುಂಬ ಸ್ಟ್ರಾಂಗ್ ಇದೆ ನೋಡಿ. ಲಗ್ನಾಧಿಪತಿ ಶುಕ್ರ 11ನೇ ಮನೆಯಲ್ಲಿರೋ ಕಾರಣ ಅವರಿಗೆ ಅದೇ ಟೆಂಪ್ರರಿ, ಇದು ಪ್ರಾಬ್ಲಮ್ಮು ಟೆಂಪ್ರರಿ ಅಂತ ಹೇಳ್ಬೋದು. ಯಾಕಂದರೆ ಆದರೆ ಸಮಸ್ಯೆ ಇರ್ತದೆ ಇದು, ಈ ಸಮಸ್ಯೆ ತುಂಬ ಬೇಗ ಬಗೆಹರಿಯಲ್ಲ. ಆದರೆ ಅವರು ಲಗ್ನಾಧಿಪತಿ ಸಪೋರ್ಟ್ ಇದೆ ನೋಡಿ ಅವರಿಗೆ, ಆ ಕಾರಣ ಅವರಿಗೆ ಸ್ವಲ್ಪ ಮಟ್ಟಿಗೆ ಸೇಫಾಗೇ ಇರ್ತಾರೆ ಅವರು.
ಇದು ದರ್ಶನ್ ಅವರ ಜಾತಕದ್ದು ಒಂದು ಸಿಂಪಲ್ ಆಗಿ ಒಂದು ಪ್ರೆಡಿಕ್ಷನ್. ಇದನ್ನು ನಾನು ಡೀಪಾಗಿ ನಾನು ಸ್ಟಡಿ ಮಾಡಲಿಕ್ಕೆ, ಇದು ಪ್ರೆಡಿಕ್ಷನ್ ಮಾಡಲಿಕ್ಕೆ ಹೋಗಲ್ಲ, ಯಾಕಂದರೆ ಮೇಲಿಂದ ಮೇಲೆ ನಾನು ಹೇಳ್ತಿದ್ದೇನೆ. ಲಗ್ನಾಧಿಪತಿ ಮೇನಾಗಿ ತುಂಬ ಚೆನ್ನಾಗಿದ್ದಾನೆ ಜಾತಕದಲ್ಲಿ. ಮತ್ತು ಇದ್ರ ದರ್ಶನ್ ಅವರ ಜಾತಕದ ದಶೆ ನೋಡಿ, ಶನಿ ದಶೆ ಸ್ಟಾರ್ಟ್ ಆಗ್ತದೆ. ಗುರು ದಶೆ 2017ರವರೆಗೆ ಇರ್ತದೆ ಇವರಿಗೆ. ಶನಿ ದಶೆ ಸ್ಟಾರ್ಟ್ ಆಗ್ತದೆ. ಶನಿ ದಶೆ 10/10/2017ರಿಂದ ಸ್ಟಾರ್ಟ್ ಆಗ್ತದೆ. ಇಲ್ಲಿ ಶನಿ ದಶೆ ಶನಿ ಭುಕ್ತಿ, ಶನಿ ದಶೆ ಬುಧ ಭುಕ್ತಿ, ಶನಿ ದಶೆ ಕೇತು ಭುಕ್ತಿ. ಈಗ ಪ್ರೆಸೆಂಟ್ ನಡೀತಿರೋದು ಇದು ಮುಗಿದು ಹೋಗಿದೆ. ಈಗ ನಡೀತಿರೋದು ಶನಿ ದಶೆ ಶುಕ್ರ ಭುಕ್ತಿ. ಶನಿ ದಶೆ ಶುಕ್ರ ಭುಕ್ತಿಯಲ್ಲಿ ಅವರು ಸಿಕ್ಕಿ ಹಾಕ್ಕೊಳ್ತಾರೆ. ಇಲ್ಲಿ 31/7/2024ರಿಂದ ಸ್ಟಾರ್ಟ್ ಆಗ್ತದೆ ಶನಿ ದಶೆ ಶುಕ್ರ ಭುಕ್ತಿ. ಹೌದಾ? ಇಲ್ಲಿ ಇವರು ಇದೇ ಟೈಮಿಗೆ ಅವರು ಪ್ರೇಮಕ್ಕೆ ಸಿಲುಕಿರುವ ಚಾನ್ಸ್ ಇದೆ ನೋಡಿ. ಶನಿ ದಶೆ ಶುಕ್ರ ಭುಕ್ತಿಯಲ್ಲಿ ಅವರು ಒಂದು ಪ್ರೇಮದ ಆಕರ್ಷಣೆಗೆ ಒಳಗಾಗಿರುವ ಚಾನ್ಸ್ ಇರ್ತದೆ. 31/7/2024ರಿಂದ ಇದು ಶುಕ್ರಭುಕ್ತಿ 1/10/2027ರವರೆಗೆ ಇರ್ತದೆ ಶನಿ ದಶೆ ಶುಕ್ರಭುಕ್ತಿ. ಇದು ಇವರಿಗೆ ಸಮಸ್ಯೆ ಕೊಡ್ತದೆ. ಇಲ್ಲಿ ಶನಿ ದಶೆ ಶುಕ್ರಭುಕ್ತಿ ಸಮಸ್ಯೆ ಕೊಡ್ತದೆ ನೋಡಿ, ಎಷ್ಟು ನೀಟಾಗಿದೆ ನೋಡಿ ಇದು. ಶನಿ ದಶೆ ಶುಕ್ರಭುಕ್ತಿಯಲ್ಲಿ ಅವರಿಗೆ ಸಮಸ್ಯೆ ಆಗ್ತದೆ. 1/10/2027ರವರೆಗೆ ಇದು ಶನಿ ದಶೆ ಶುಕ್ರಭುಕ್ತಿ ನಡೀತದೆ. ನಂತರ ಬರೋದು ಶನಿದಶೆ ಸೂರ್ಯಭುಕ್ತಿ. ಶನಿದಶೆ ಸೂರ್ಯಭುಕ್ತಿ ಇವರಿಗೆ ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ ಅಂತ ಹೇಳ್ಬೋದು, ಯಾಕಂದರೆ ಸೂರ್ಯ ಇವರಿಗೆ ಸಮಗ್ರ 2027ರಿಂದ. ಆದರೆ ಇದು ದಶೆಯನ್ನು ನಾವು ಏನೋ ಅನಲೈಸ್ ಮಾಡಲಿಕ್ಕೆ ಹೋದರೆ ಶನಿ ದಶೆ ತುಂಬ ಟಫ್ ಆಗಿದೆ ಇವರಿಗೆ, ತುಂಬ ಟಫ್ ಅಂದರೆ ತುಂಬ ಟಫ್ ಆಗಿದೆ. ಇದಕ್ಕೆ ಕಾರಣ ಅಂತ ಹೇಳಿದ್ರೆ ಶನಿ ತುಂಬ ವಕ್ರಿಯಾಗಿರೋ ಕಾರಣ ಸಮಸ್ಯೆ ಕೊಡ್ತಾನೆ ನೋಡಿ. ಶನಿದಶೆ ಶುಕ್ರಭುಕ್ತಿಯಲ್ಲಿ ಅವರು ಶನಿದಶೆ ಶುಕ್ರಭುಕ್ತಿಯಲ್ಲಿ ಸಮಸ್ಯೆ ಅನುಭವಿಸ್ತಾರೆ. ಅದು ಯಾವ ರೀಸನ್ಗೆ ಸಮಸ್ಯೆ ಅನುಭವಿಸ್ತಾರೆ ಅಂತ ನೋಡ್ಬೋದಾದರೆ, ಶನಿದಶೆ ಶುಕ್ರಭುಕ್ತಿಯಲ್ಲಿ ಅವರು ಸಮಸ್ಯೆ ಅನುಭವಿಸ್ತಾರೆ. ಇದು ಯಾವ ರೀಸನ್ಗೆ ಅಂತ ಹೇಳಿದರೆ, ಇಲ್ಲಿ ಶನಿದಶೆ ಅವರಿಗೆ ನಡೀತಿರ್ತದೆ, ಹೌದಾ? ಶನಿದಶೆ ನಡೀತಿರುವಾಗ ಶುಕ್ರ ಇದ್ದಾನೆ ಇಲ್ಲಿ. ಶುಕ್ರಂದು 1 2 3 4 5 6 7. ಇಲ್ಲಿ ಶುಕ್ರ ಉಚ್ಚನಾಗಿ ಪಂಚಮಕ್ಕೆ ದೃಷ್ಟಿ ಬೀಳ್ತಾನೆ. ಅಂದರೆ ಪಂಚಮ ಸ್ಥಾನ ಅಂತ ಹೇಳಿದ್ರೆ ಅದು ಪ್ರೇಮ ಅಲ್ವಾ? ಪ್ರೇಮ, ಅಟ್ರಾಕ್ಷನ್, ಹುಡುಗಿಯರ ಬಗ್ಗೆ ಪ್ರೇಮ, ಈ ಥರ ಒಂದು ಸೂಚನೆ ಮಾಡ್ತದೆ ನೋಡಿ. ಶುಕ್ರನ ಡೈರೆಕ್ಟ್ ದೃಷ್ಟಿ ಏಳನೇ ದೃಷ್ಟಿಯಲ್ಲಿ ಪಂಚಮಕ್ಕಿದೆ. ಪಂಚಮ ಸ್ಥಾನ ಅಂತ ಹೇಳಿದ್ರೆ ಅದು ನಿಮ್ಮ ಪ್ರೀತಿ, ಪ್ರೇಮ, ಲವ್ ಈ ಥರ.
ಶನಿ ಶುಕ್ರನ ಪಂಚಮ ದೃಷ್ಟಿ ಬೀಳೋ ಕಾರಣ ಇವರಿಗೆ ಲವ್ಗೆ ಒಳಗಾಗ್ತಾರೆ ಈ ಟೈಮಲ್ಲಿ. ಅದು ಕೂಡ ಶನಿ ದಶೆ, ಶನಿಯ ವಕ್ರ ದೃಷ್ಟಿಯ ದಶೆ, ವಕ್ರಿ ಶನಿಯ ದಶೆಯಲ್ಲಿ ಅವರಿಗೆ ಪ್ರೇಮ ಆಗುತ್ತೆ. ಇಲ್ಲಿ ಪ್ರೇಮ ಆಗಿ ಇಲ್ಲಿ ಇದು ಪಂಚಮ ಸ್ಥಾನ ಒಂದು, ಇಲ್ಲಿ 7 8 9 10 11 12 ಈ ಥರ. ಇದನ್ನು ಡೀಪಾಗಿ ಅನಲೈಸ್ ಮಾಡಲಿಕ್ಕೆ ಹೋಗಿಲ್ಲ, ಒಂದು ಜಾತಕ ವಿಶ್ಲೇಷಣೆಗೆ. ನೀವು ನೋಡಿ, ಜ್ಯೋತಿಷ್ಯ ಅಂದರೆ ಕೆಲವರು ಸುಳ್ಳು ಅಂತ ಹೇಳ್ತಾರೆ, ಎಷ್ಟೊಂದು ಕ್ಲಿಯರ್ ಆಗಿರ್ತದೆ ನೋಡಿ. ಇದು ದರ್ಶನ್ ಅವರ ಜಾತಕ. ಆದರೆ ಇವರಿಗೆ ಸಹಾಯಕ್ಕೆ ಬರೋ ಗ್ರಹಗಳಂದರೆ ಶುಕ್ರ ಬಿಟ್ಟರೆ ಬೇರೆ ಗ್ರಹಗಳು ಬರಲ್ಲ. ಇವರಿಗೆ ಸಪೋರ್ಟಿವ್ ಆಗಿರುವಂಥ ಗ್ರಹ ಅಂತ ಹೇಳಿದ್ರೆ ಅದು ಶುಕ್ರ ಮಾತ್ರ. ನೋಡಿ, ಶುಕ್ರ ಅಂತ ಹೇಳಿದ್ರೆ ಅವರು ಸ್ತ್ರೀ ಸಹಾಯದಿಂದನೇ ಅವರು ಸಮಸ್ಯೆಯಿಂದ ಹೊರಗೆ ಬರಬೇಕು, ಬಿಟ್ಟರೆ ಬೇರೆ ಯಾವುದು ಕೂಡ ಸಹಾಯ ಮಾಡಲ್ಲ. ಅವರಿಗೆ ಮೊದಲಿನಿಂದಲೂ ಕೂಡ ಇದು ಈ ಸ್ತ್ರೀಯಿಂದಲೇ ಸಪೋರ್ಟು. ಇವಾಗ ಕೂಡ ಅವರು ಈ ಸಮಸ್ಯೆಯಿಂದ ಬರಬೇಕಾದ್ರೂ ಕೂಡ ಅವರು ಸ್ತ್ರೀಯಿಂದಲೇ ಅವರಿಗೆ ಮುಕ್ತಿ. ಸ್ತ್ರೀ ಅವರ ಜಾತಕದಲ್ಲಿ ಸ್ತ್ರೀ ಅವರ ಜಾತಕದಲ್ಲಿ ಒಂದು ಸಪೋರ್ಟ್ ಇರುವಂಥ ಗ್ರಹ ಅಂದರೆ ಶುಕ್ರ ಅವರಿಗೆ, ಶುಕ್ರ ಒಂದೇ ಗ್ರಹ ಅವರಿಗೆ ಸಪೋರ್ಟಿವ್ ಆಗಿರೋದು, ಬೇರೆ ಯಾವ ಗ್ರಹಗಳು ಕೂಡ ಅವರಿಗೆ ಸಪೋರ್ಟ್ ಆಗಿಲ್ಲ. ಇದು ದರ್ಶನ್ ಅವರ ಜಾತಕ.